ಇದು ಒಂದ್ ಸ್ವಲ್ಪ ಕಾಯಿ ತರ ಕಾಯಿ ನೋಡ್ದಂಗ ಆಗತ್ತೆ ನೋಡ್ ದೋಸ್ತ್ರಿ. ಮರಿ ಕೊಂಬ್ ಗಿಂಬೆಲ್ಲ ಕಾಯಿ ನೋಡ್ದಂಗ ಆಗತ್ರಿ, ಕಾಯಿ ಸೈಜ್ ಕಂಡಾಗತ್ತ. ಹಾಯ್ ದೋಸ್ತರು, ನಮಸ್ಕಾರ. ನಮ್ಮ ವಿಡಿಯೋ ನೋಡುವಂತ ಎಲ್ಲ ಟಗರು ಪ್ರೇಮಿಗಳಿಗೂ ಧನ್ಯವಾದಗಳು ಹೇಳ್ತಾ ದೋಸ್ತರು ಬರ್ರಿ, ಇವತ್ತು ಕೆರೂರು ಮಾರ್ಕೆಟಿನ ರೇಟ್ ಯಾವ್ಯಾವ ಥರ ನಡೆದವು, ಯಾವ್ಯಾವ ಥರ ಮರಿ ಬಂದವು ನೋಡೋಣ ಬರ್ರಿ ದೋಸ್ತ. ಅದಕ್ಕಿಂತ ಮುಂಚೆ ನೀವಿನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಗ್ಳು ಬರ್ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ಬರ್ರಿ ದೋಸ್ತ, ವಿಡಿಯೋ ಚಾಲು ಮಾಡೋಣಂತ. ಇವು ಎಳಗ ಮರಿ ಅದ ಬರ್ರಿ ದೋಸ್ತ, ಇವು ಹೆಂಗ್ ರೇಟ್ ನಡೆದವು ಕೇಳೋಣ ಬರ್ರಿ ದೋಸ್ತ್ರಿ. ಮಾಲಕ್ ನಮಸ್ಕಾರ, ಹೆಂಗೈತ್ರಿ ಮಾಲಕ್ ರೇಟ್ ಇವು?
ಹತ್ತುವರೆ ಹೇಳ್ತೀರಿ.
ಹತ್ತುವರೆ ನೋಡಿ ದೋಸ್ತ್ರಿ, ಹತ್ತುವರೆ ಸಾವಿರ ಹೇಳ್ತಾರೆ ನೋಡ್ರಿ. ಒಂದೊಂದ್ ಮರಿಗೆ ಏನ್ರಿ ಒಟ್ಟುಕು?
ಒಂದೊಂದು ಮರಿಗೆ ರೀ.
ಒಂದೊಂದ್ ಮರಿಗೆ ಒಂದೊಂದ್ ಮರಿಗೆ ಹತ್ತುವರೆ ಹಂಗ್ ನೋಡಿ ದೋಸ್ತ್ರ. ನೋಡ್ರಿ ಕೆರೂರು ಮಾರ್ಕೆಟ್ ಒಳಗ ಬರ್ರಿ ದೋಸ್ತ್ರಿ. ಇಲ್ಲೊಂದಿಷ್ಟು ಜಾಸ್ತಿ ಅದ ಬರ್ರಿ ಇವು ಮರಿ, ಇವು ಹೆಂಗದ ಕೇಳೋಣ ದೋಸ್ತ್ರ. ಅಣ್ಣ ನಮಸ್ಕಾರ ರೀ. ಅಣ್ಣ ಹೆಂಗೈತಿ ರೇಟ್ ಇವು ಮಾಲಕ್ರಿ? ಅವ್ರೇನ್ರಿ? ಅಣ್ಣ ನಮಸ್ಕಾರ ರೀ, ರೇಟ್ ಹೆಂಗೈತ್ರಿ ಇವು?
ಇಲ್ಲ, ನಾವ್ ಹೇಳ್ತೇವಲ್ರಿ ಸರ್. ಇವು ರೇಟ್ ಅಂದ್ರ
ಹನ್ನೆರಡುವರೆ ನೋಡಿ ದೋಸ್ತ್ರ, ಹನ್ನೆರಡುವರೆ ಅಂತ ಹನ್ನೆರಡುವರೆ ಹೆಂಗ್ ಹೇಳ್ತಾರೆ ನೋಡ್ರಿ ಮರಿ, ಎಳಗ ಮರಿ ಹನ್ನೆರಡುವರೆ ಹಂಗ್ ರೇಟ್ ಹೇಳ್ತಾರೆ ನೋಡಿ ದೋಸ್ತ್ರಿ. ಬರ್ರಿ ದೋಸ್ತ್ರಿ, ಇಲ್ಲೊಂದ್ ದಿವಸ ಬರ್ರಿ ದೋಸ್ತ್ರ, ಇವ್ ರೇಟ್ ಹೆಂಗ್ ನಡೆದ ಕೇಳ್ ಬರ್ರಿ ದೋಸ್ತ್ರ. ಇದ್ರಾಗ ಒಂದಿವ್ಸ ಕರೆ ಮರಿ ಮಿಕ್ಸ್ ಅದ ದೋಸ್ತ್ರ, ಎಳಗನು ಮಿಕ್ಸ್ ಅದಾವ, ಕೇಳ್ ಬರ್ರಿ ದೋಸ್ತ್ರ, ಇವ್ ಹೆಂಗ್ ರೇಟ್ ನಡು. ಮಾಲಕ್ ನಮಸ್ಕಾರ. ಮಾಲಕ್ರ ಹೆಂಗ್ ಐತಿ ರೇಟ್?
ಒಂಬತ್ತುವರೆ ಹಂಗೆ.
ಒಂಬತ್ತುವರೆ ಹಂಗ ನೋಡಿ ದೋಸ್ತ್ರ, ಒಂಬತ್ತುವರೆ ಹೆಂಗ್ ಹೇಳ್ತಾರೆ ನೋಡ್ರಿ. ಲಾಟಕ್ ಲಾಟ ಏನ್ರಿ? ನೋಡ್ ನೋಡಿ ದೋಸ್ತ್ರಿ, ಒಟ್ಟು ಕೊಟ್ಟು ಒಂಬತ್ತುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ರೇಟ್ ದೋಸ್ತ್ರ. ನೋಡ್ರಿ ಇವೆಲ್ಲ ಕೊಂಬ್ಕಿತ್ ಮರಿ ದೋಸ್ತ್ರಿ. ನೋಡ್ರಿ ಕೊಂಬ್ಕಿತ್ತು ಒಳ್ಳೆ ಸೈಜ್ ಬಂದಿರೋ ಮರಿ ದೋಸ್ತ್ರಿ ಇವು. ಇವ್ರು ಯಾರು ಮಾಲಕರು ಕಾಣವಲ್ರಿ ದೋಸ್ತ್ರ, ಆದ್ರೂ ಸುಮ್ ನಿಮ್ಗೆ ತೋರ್ಸಾಕತ್ತೀನಿ ದೋಸ್ತ್ರಿ. ಇವ್ ರೇಟ್ ಹೆಂಗ್ ನಡ್ದಾವ ಗೊತ್ತಿಲ್ಲ ನೋಡಿ ದೋಸ್ತ್ರ. ಮರಿ ಎಲ್ಲ ಎಳಗ ನೋಡ್ರಿ ಇವು ದೋಸ್ತ್ರ. ಬರ್ರಿ ಇಲ್ಲೊಂದಿಷ್ಟು ಜಾಸ್ತಿ ಅದ ಬರ್ರಿ ದೋಸ್ತ್ರ, ಮರಿ ಎಷ್ಟು ಅದ ಕೇಳ್ ಬರ್ರಿ ದೋಸ್ತ್ರ. ನೋಡಕ್ಕೆಲ್ಲ ಚಂದ ಅದಾವು, ಶೈನಿಸ್ ಅದ ನೋಡಿ ದೋಸ್ತ್ರ. ಇವ್ ರೇಟ್ ಹೆಂಗ್ ನಡ್ದಾವ ಕೇಳ್ ಬರ್ರಿ ದೋಸ್ತ್ರ. ಬರ್ರಿ ದೋಸ್ತ್ರ, ಇಲ್ಲಿ ಮಾಲಕರು ಕೇಳೋಣ. ಮಾಲಕ್ರ ನಮಸ್ಕಾರ. ಮಾಲಕ್ರ ಹೆಂಗೈತ್ರಿ ಇವ್ ರೇಟ್?
ಹನ್ನೆರಡುವರೆ.
ಹನ್ನೆರಡುವರೆ ನೋಡ್ರಿ. ಎಷ್ಟು ಅದ ರೀ?
ಇವು ಅರವತ್ತೊಂದು, ಅರವತ್ನಾಲ್ಕು ಆತಾವ.
ಅರವತ್ನಾಲ್ಕು ನೋಡ್ ದೋಸ್ತ್ರಿ, ಇವು ಅರವತ್ನಾಲ್ಕು ಮರಿ ಅದ ಅಂತ ನೋಡ್ ದೋಸ್ತ್ರಿ. ಹನ್ನೆರಡುವರೆ ಹಂಗ ಹೇಳ್ತಾರೆ ರೇಟ್ ಇವು ನೋಡ್ ದೋಸ್ತ್ರಿ. ಒಟ್ಟು ನಿಮಗೆ ತೋರ್ಸಾತೀನಿ. ಫುಲ್ ಎಳಗ ನೋಡ್ರಿ, ಫುಲ್ ಎಳಗ ಮರಿ ಇವು ದೋಸ್ತ್ರಿ. ಇಲ್ಲಿ ಒಂದೆರಡು ಎಳಗ ಮರಿ ಅದ ನೋಡ್ ದೋಸ್ತ್ರಿ, ಒಳ್ಳೆ ಸೈಜ್ ಅದ ನೋಡ್ ದೋಸ್ತ್ರಿ, ಭಾರಿ ಲೆಂತ್ ಅದ ಮರಿ. ಇವು ಹೆಂಗ್ ಹೇಳ್ತಾರೆ ಕೇಳಂಬರ್ರಿ ದೋಸ್ತ್ರಿ ರೇಟ್. ಅಣ್ಣ ನಮಸ್ಕಾರ ಅಣ್ಣ, ಹೆಂಗ್ ಹೇಳ್ತೀರಿ ರೇಟ್ ಇವು?
ನಮಸ್ಕಾರ. ಇವು ಹದಿನೈದು ರೀ.
ಹದಿನೈದು ರೀ ನೋಡ್ ದೋಸ್ತ್ರಿ, ಒಂದೊಂದ್ ಮರಿ ಹದಿನೈದು ಸಾವಿರ ಹೇಳ್ತಾರೆ ನೋಡ್ರಿ ಮಾಲಕ್ರ. ನೋಡ್ ದೋಸ್ತ್ರಿ, ಇಲ್ಲೊಂದ್ ಐತ್ ನೋಡ್ ದೋಸ್ತ್ರಿ, ಎಳಗ ಮರಿ ಇದು. ಎಳಗ ಮರಿ ಸಣ್ಣ ಕಿವಿ ಐತ್ ನೋಡ್ ದೋಸ್ತ್ರಿ ಇದು. ಆದ್ರ ಬಿಳೆಗೊಂಬ ದೋಸ್ತ, ಇದು ಕರ್ಗಂಬಾಗಿತ್ತಂದ್ರ ಫೈಟಿಂಗ್ ಈಗ ನಡೀತಿತ್ತು ದೋಸ್ತ್ರ. ಇದು ಬಿಳೆಗೊಂಬ ನೋಡ್ ದೋಸ್ತ್ರ, ಸೈಜ್ ನೋಡ್ ದೋಸ್ತ್ರ, ಭಾರಿ ಐತ್ ನೋಡ್ ದೋಸ್ತ್ರ ಇದು.
अठरा हजार.
ಬರ್ರಿ ದೋಸ್ತ್ರ, ಕರೆ ಮರಿ ರೇಟ್ ಕೇಳ್ ಬರ್ರಿ ದೋಸ್ತ್ರ. ಕರೆ ಮರಿ ರೇಟ್ ಹೆಂಗ್ ನಡ್ದವು ಇವು ಇದ್ದಷ್ಟು ಮರಿ ತೋರಿಸ್ತೀನಿ ದೋಸ್ತ್ರ, ನೋಡ್ಕರಿ.
ನೋಡಿ ದೋಸ್ತ್ರಿ, ಇವು ಚೆನ್ನಾಗಿದ್ ಮರಿ ಅದ ನೋಡಿ ದೋಸ್ತ್ರಿ. ಈಚೆ ಕಡೆ ಲಾಲ್ ಮರಿ ದೋಸ್ತ್ರ, ಕೊಮ್ನಾಗೆಲ್ಲ ನೀಟ್ ಐತಿ ನೋಡಿ ದೋಸ್ತ್ರ. ಇವ್ ರೇಟ್ ಹೆಂಗದ ಕೇಳ್ ಬರ್ರಿ ದೋಸ್ತ್ರ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಹೆಂಗ್ ಹೇಳ್ತೀರಿ ರೇಟ್?
ಹದಿಮೂರು ಹಂಗೈತೆ.
ಹದಿಮೂರುವರೆ ಒಂದೊಂದ್ ಮರಿಗೆ ನೋಡಿ ದೋಸ್ತ್ರಿ. ಒಂದೊಂದ್ ಮರಿಗೆ ಹದಿಮೂರುವರೆ ಹೆಂಗ್ ಹೇಳ್ತಾರೆ ನೋಡ್ರಿ. ಇದು ಹಂಚಿಕ ಐತಿ ನೋಡ್ರಿ ಈಚೆ ಕಡೆಲ್ದು ಹಂಚಿಕ್ ಮರಿ.
ಇದು ಹಂಚಿಕ್ ಮರಿ ರೀ, ಇದು ಮಚ್ಚ ಮರಿ ರೀ.
ಹಾ, ಅದ ಹಂಚಿಕ ಮಚ್ಚ, ಅದ ಆಳ್ ಮರಿ ಐತಿ ನೋಡಿ ದೋಸ್ತ್ರ. ಬರ್ರಿ ದೋಸ್ತ್ರ, ಇಲ್ಲೇ ಒಂದು ಅಜ್ಜಾರ್ ಹಿಡ್ಕೊಂಡ್ ನಿಂತಾರ. ಎರಡ್ ಮರಿ ಅದ ಬರ್ರಿ ದೋಸ್ತ್ರ. ಆಚೆ ಕಡೆದ್ ಬಲ್ಲ ಬಿಳಿಕಲ್, ಈಚೆ ಕಡೆಲ್ದ ಜಾಲ್ ನೋಡಿ ದೋಸ್ತ್ರಿ. ಜಾಲ್ ಮರಿ ಹೆಂಗದ ಕೇಳ್ ಬರ್ರಿ ದೋಸ್ತ್ರ ರೇಟ್. ಅಜ್ಜಾರ್ ನಮಸ್ಕಾರ.
ನಮಸ್ಕಾರಪ್ಪ.
ಅಜ್ಜಾರ್, ಹೆಂಗೈತಿ ರೇಟ್?
ಅವಕ್ಕೂ ಹದಿನಾಲ್ಕು ರೀ ಹಂಗೆ.
ಹದ್ನಾಲ್ಕು ರೀ. ನೋಡಿ ದೋಸ್ತ್ರಿ, ಒಂದೊಂದ್ ಮರಿಗೆ ಹದ್ನಾಲ್ಕೂವರೆ ಸಾವಿರ ಹೇಳ್ತಾರೆ ನೋಡ್ರಿ. ನೋಡ್ರಿ, ಆಚೆ ಆಚೆ ಕಡೆ ಮರಿ ಹೆಂಗೈತಿ ನೋಡಿ ದೋಸ್ತ್ರ. ಆಚೆ ಕಡೆ ಉಣ್ಣೆಗನ ಎಲ್ಲ ಚಂದ ಐತ್ರಿ ನೋಡಕ್ ಮರಿ ದೋಸ್ತ್ರ. ನೋಡಿ, ಇಲ್ಲೇ ಒಂದ್ ಸ್ವಲ್ಪ ಬೆಳಕಿದ ನೋಡಿ ದೋಸ್ತ್ರ. ಇವು ಒಂದರಿಂದ ಒಂದೂವರೆ ಅಥವಾ ಎರಡು ತಿಂಗಳು ಒಳಗಿರ್ಬೇಕು ದೋಸ್ತ್ರ. ಇವು ಬಲ್ಯಾಗ ಹಾಕ್ಯಾರ ದೋಸ್ತ್ರ. ಬರ್ರಿ ದೋಸ್ತ್ರ, ದೊಡ್ಡ ಎಳಗ ಮರಿ ನೋಡಂ ಬರ್ರಿ. ಎಳಗ ಮರಿ ಹೆಂಗ್ ಹೆಂಗ್ ಬಂದವ, ಯಾವ್ಯಾವ ತರ ಬಂದ ನೋಡಂ ಬರ್ರಿ ದೋಸ್ತ್ರ. ದೋಸ್ತ್ರ ನೋಡ್ರಿ, ಕೆರೂರು ಮಾರ್ಕೆಟ್ ಒಳಗೆ ಒಂದ್ ಒಳ್ಳೆ ಸೈಜ್ ಐತಿ ನೋಡ್ರಿ ಇದು. ಎಳಗ ಮರಿ ರೀ. ಗಡ್ಡೆ ಹೆಂಗೈತಿ ನೋಡಿ ದೋಸ್ತ್ರ. ಭಾರಿ ಹೈಟ್ ಐತಿ, ಭಾರಿ ಲೆಂತ್ ಐತಿ ನೋಡಿ ದೋಸ್ತ್ರ. ನೋಡಕ್ ಲುಕ್ ಹೆಂಗೈತಿ ನೋಡಿ ದೋಸ್ತ್ರ ಮರಿ. ಪೇಂಟ್ ಗಿಂಟ್ ಹಚ್ಚಾರ್ರಿ, ಹೆಂಗ್ ಕಾಣತ್ ನೋಡಿ ದೋಸ್ತ್ರ. ನಿಮ್ಗೆ ತೋರ್ಸಾತೀನಿ ಬಾ. ನೋಡ್ ದೋಸ್ತ್ರಿ, ಇವೆಲ್ಲ ಎಳಗ ಮರಿ ನೋಡ್ ದೋಸ್ತ್ರ. ಇಲ್ಲಿ ನಿಮ್ಗೆ ತೋರ್ಸಾಕತ್ತೀನಿ ದೋಸ್ತ್ರ. ದೋಸ್ತ್ರ, ಇಲ್ಲೊಂದ್ ಐತಿ ನೋಡ್ ದೋಸ್ತ್ರ. ಇದು ಒಳ್ಳೆ ಸೈಜ್ ಇದ್ ಮರಿ. ಗಡ್ಡೆ ಗಿಡಗೆಲ್ಲ ಹೆಂಗೈತಿ ನೋಡ್ ದೋಸ್ತ್ರ. ಜಾತ್ಯಾಗ ಹೋಯ್ತು ದೋಸ್ತ್ರ. ಹಂಡ್ ಮರಿ ನೋಡ್ ದೋಸ್ತ್ರ ಇದು. ಹಂಡ್ ಮರಿ ನೋಡ್ರಿ, ಲುಕ್ ಹೆಂಗೈತಿ ನೋಡ್ ದೋಸ್ತ್ರ ಅದ್ರ ಮರಿದು. ದೋಸ್ತ್ರ ನೋಡ್ರಿ, ಇದು ಮರಿ ಚೆನ್ನಾಗೈತಿ ನೋಡ್ ದೋಸ್ತ್ರ. ಇದು ನೋಡ್ರಿ, ಸೈಜ್ ಗೀಜ್ ಎಲ್ಲ. ಇದು ಜಾಲ್ ಮರಿ ನೋಡ್ ದೋಸ್ತ್ರ. ಇದು ಜಾಲ್ ಮರಿ ರೇಟ್ ಎಷ್ಟು ಹೆಂಗ ಐತ್ರಿ ಕೇಳಂಬರಿ ದೋಸ್ತ್ರ. ಅಣ್ಣ ನಮಸ್ಕಾರ. ಅಣ್ಣ, ರೇಟ್ ಹೆಂಗೈತಿ ಇದು?
ರೇಟ್ ಮೂವತ್ನಾಲ್ಕು ಹೇಳ್ತೀನಿ.
ಮೂವತ್ನಾಲ್ಕು ನೋಡ್ ದೋಸ್ತ್ರ, ಮೂವತ್ನಾಲ್ಕು ಸಾವಿರ ಹೇಳ್ತಾರೆ ನೋಡಿ. ಇದು ಯಾವ್ದಣ್ಣ?
ಇದು ಹುನಗುಂದ ತಾಲೂಕು ಇಲ್ಲಾಳದ ರೀ.
ಹುನಗುಂದ ತಾಲೂಕ್ ಎಲ್ಲಾರ್ದ?
ಇಲ್ಲಾಳ ಮರಿ.
ಹೌದಾ? ನೋಡ್ ದೋಸ್ತ್ರ, ಈ ಮರಿ ಇದ್ರೆ ಕಾಲ್ ಮಾಡಿ ಕೇಳ ದೋಸ್ತ್ರ. ನಂಬರ್ ಹೇಳ್ತಾರ ಅಣ್ಣ. ಆ ನಂಬರ್ ಏನ?
Seven six seven six five three four three zero zero nine.
Seven six seven six five three Four three zero nine. ನೋಡ್ ದೋಸ್ತ್ರ, ಈ ಮರಿ ಇದ್ರೆ ಹಂಗ ಯಾರು ಕಾಲ್ ಮಾಡಿ ಕೇಳ ದೋಸ್ತ್ರ. ನೋಡ್ ದೋಸ್ತ್ರ, ಇಲ್ಲೊಂದ್ ಐತಿ ನೋಡ್ ದೋಸ್ತ್ರ. ಇದು ಎರಡಲ್ಲ ಐತೆ ಅಂತ ದೋಸ್ತ್ರ. ಇದು ರೇಟ್ ಎಷ್ಟು ಹೇಳ್ತಾರೆ ಕೇಳಂಬರಿ ದೋಸ್ತ್ರ. ಅಣ್ಣ, ರೇಟ್ ಎಷ್ಟು ಹೇಳ್ತೀವಿ ನೋಡ್ ದೋಸ್ತ್ರ. ಇವ್ರ ಅಂತ ಮಾಲಕ ರೇಟ್ ಹೇಳ್ತಾರೆ ಕೇಳ್ರಿ. ಎಷ್ಟು ಹೇಳ್ತೀರಿ ಅಣ್ಣ?
ಇಪ್ಪತ್ತೆಂಟು ಸಾವಿರ ಅಂತೀವಿ.
ಇಪ್ಪತ್ತೆಂಟು ಸಾವಿರ ನೋಡ್ ದೋಸ್ತ, ಇಪ್ಪತ್ತೆಂಟು ಸಾವಿರ ಹೇಳ್ತಾರೆ ನೋಡ್ರಿ ಮರಿಗೆ. ಯಾವ್ದೇನ?
ಬಾಗಲಕೋಟೆ.
ಬಾಗಲಕೋಟೆ. ಬಾಗಲಕೋಟೆ ಅಂತ ನೋಡಿ ದೋಸ್ತ್ರ. ನಂಬರ್ ಏನ?
Eight double five double zero seven zero three six five.
Eight double five double zero seven zero three six five. ನೋಡ್ ದೋಸ್ತ್ರ, ಹಂಗೇನ್ರಿ ಮರಿ ಇದ್ರೆ ಕಾಲ್ ಮಾಡಿ ಕೇಳಿ ದೋಸ್ತ್ರ. ಎರಡಲ್ಲಿ ನೋಡ್ರಿ, ಇದು ಒಳ್ಳೆ ಸೈಜ್ ಇದ್ ಮರಿ ಐತಿ ನೋಡಿ ದೋಸ್ತ್ರ. ಇದು ಇದು ಎಸಲ್ ಐತಿ ಗೊತ್ತಿಲ್ಲ ದೋಸ್ತ್ರ.
ಹಾ, ಇಲ್ಲಿ ಮಾಲಕರು ಬಂದಿರ್ತಾರೆ ದೋಸ್ತರ, ಕೇಳೋಣ. ಎಷ್ಟಣ್ಣ?
ಆರಲ್ಲಿ ಒಂದ್ ಹಲ್ಲಾಗೈತಿ.
ಆರಲ್ಲಿಗೆ ಒಂದಲ್ಲ ಹಾಕಿದ್ದೆ ನೋಡಿ ದೋಸ್ತರ, ಆರಲ್ಲಿಗೆ ಒಂದಲ್ಲ ಹಾಕಿದ್ದೆ ಅಂತ ನೋಡಿ ದೋಸ್ತರ. ಸೈಜ್ ನೋಡಿ ದೋಸ್ತರ, ಇದು ಹೆಂಗೈತೆ. ಇದು ಒಂದ್ ಸ್ವಲ್ಪ ಕಾಯಿ ತರ ಕಾಯಿ ನೋಡ್ದಂಗ ಆಗತ್ತೆ ನೋಡಿ ದೋಸ್ತ್ರಿ. ಮರಿ ಕೊಂಬ್ ಗಿಂಬೆಲ್ಲ ಕಾಯಿ ನೋಡ್ದಂಗ ಆಗತ್ರಿ, ಕಾಯಿ ಸೈಜ್ ಕಂಡಾಗತ್ತ. ಅಣ್ಣ, ಎಷ್ಟು ಹೇಳ್ತೀರಿ ವ್ಯಾಪಾರ?
ಇದು ನಲವತ್ತೈದು ರೀ.
ನಲವತ್ತೈದು ನೋಡಿ ದೋಸ್ತ್ರಿ, ನಲವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರೆ ನೋಡ್ರಿ. ಯಾವ್ರಿ?
ಹಿಂಗಡ.
ಅಮೀನಗಡ. ಅಮೀನ್ಗಡದ್ರ ಅಂತ ನೋಡ್ರಿ ಇವ್ರು. ನೋಡ್ ದೋಸ್ತ್ರಿ, ಮರಿ ಹಂಗೇನ್ರಿ ಇದ್ರ ಕಾಲ್ ಮಾಡಿ ಕೇಳ. ಅಣ್ಣ, number?
Seven zero one nine seven nine eight one double zero.
Seven zero one nine seven nine eight one double zero. ನೋಡ್ ದೋಸ್ತ, ನೋಡ್ರಿ, ಮರಿ ಒಳ್ಳೆ ಸೈಜ್ ಐತಿ ಇದು. ಹಂಗೆ ಯಾರಿಗಾರ ಬೇಕಾದ್ರೆ ಕಾಲ್ ಮಾಡಿ ಕೇಳ ದೋಸ್ತ್ರಿ. ದೋಸ್ತ್ರಿ ನೋಡ್ರಿ, ಒಂದ್ ಒಳ್ಳೆ ಸೈಜ್ ಇದ್ ಮರಿ ಐತಿ ನೋಡ್ದ ಐತಿ ನೋಡಿ ದೋಸ್ತ್ರಿ. ಇದು ಕರಿಗಣ್ಣ ಜಾತ್ರೆಗೆ ಐತಿ ಐತಿ ದೋಸ್ತ್ರಿ ಇದು. ನೋಡಿ, ಸೈಜ್ ಹೆಂಗೈತಿ ನೋಡಿದ್ರಿ, ದೊಡ್ಡ ಸೈಜ್ ಇದು. ಇದು ವ್ಯಾಪಾರ ಎಷ್ಟು ಹೇಳ್ತಾರೆ ಕೇಳಂಬರಿ ದೋಸ್ತ. ದೋಸ್ತ, ಎಷ್ಟು ಐತಿ ವ್ಯಾಪಾರ?
ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ನೋಡಿ ದೋಸ್ತ, ಐವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಮರಿ ಒಳ್ಳೆ ಸೈಜ್ ಐತಿ ನೋಡ್ರಿ ದೋಸ್ತ ಇದು ಮರಿ. ನೋಡಿ ದೋಸ್ತ್ರಿ, ಮರಿ ಯಾರು ಇದ್ರೆ ಕಾಲ್ ಮಾಡಿ ಕೇಳ ದೋಸ್ತ. ನಂಬರ್ ಹೇಳ್ತಾರೆ, ನಂಬರ್ ಯಾವ್ದು?
Seven zero double two three eight three two zero three.
ಹಾ. Last zero three. ನೋಡಿ ದೋಸ್ತರ, ಹಂಗೆ ಯಾರು ಇದ್ರೆ ಕಾಲ್ ಮಾಡಿ ಕೇಳ ದೋಸ್ತರ. ನೋಡಿ ದೋಸ್ತರ, ಹೆಂಗೈತಿ ಒಳ್ಳೆ ಸೈಜ್ ನೋಡ್ರಿ ದೋಸ್ತರ. ನೋಡ್ರಿ, ಈ ಮರಿ ತಗೊಂಡ್ರ ಅಂತ ನೋಡಿ ದೋಸ್ತರ ಅಣ್ಣಾರ ಇವ್ರು. ಅಣ್ಣ, ಎಷ್ಟಿಗೈತ್ರಿ ಇದು?
ಮೂವತ್ತೊಂದು.
ಮೂವತ್ತೊಂದು ನೋಡಿ ದೋಸ್ತರ, ಮೂವತ್ತೊಂದು ಸಾವಿರಕ್ಕೆ ಆತಂತ ನೋಡಿ ದೋಸ್ತರ. ಇದು ಮರಿ ನಾಲ್ಕಲ್ ಅಂತ ನೋಡಿ ದೋಸ್ತರ, ಇದು ನಾಲ್ಕಲ್ ಮರಿ. ಬರ್ರಿ ದೋಸ್ತರ, ಇಲ್ಲೊಂದು ಐತಿ ಬರ್ರಿ ದೋಸ್ತರ. ಇದು ಕಟ್ಟಿಂಗ್ ಮಾಡಿಲ್ಲ ದೋಸ್ತರ, ಇದು ಕಡ್ಡಿ ಆಗೈತೆ ದೋಸ್ತರ. ಇದು ಮಾಲಕ್ ರೇಟ್ ಹೆಂಗ್ ಹೇಳ್ತಾರೆ ಕೇಳೋಣ ಬರ್ರಿ ದೋಸ್ತರ. ಸರ್, ನಮಸ್ಕಾರ ರೀ. ಅದರ ಎಷ್ಟು ಐತಿ ರೇಟ್ ಇದು? ಮೂವತ್ತೈದು. ಎಸಲ್ ಐತಿ? ನಾಲ್ಕಲ್ ಐತೆ, ನಾಲ್ಕಲ್ ಐತೇನ್ರಿ? ನೋಡಿ ದೋಸ್ತರ, ನಾಲ್ಕಲ್ಲಿಗೆ ಒಂದು ಅಲ್ಲಿ ಕೆಡೈತೆ ಅಂತ್ರಿ ಇದು. ಮೂವತ್ತೈದು ಸಾವಿರ ಐತ್ರ ನೋಡಿ ದೋಸ್ತ, ಮೂವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರೆ ನೋಡಿ ದೋಸ್ತರ ಇವ್ರು. ದೋಸ್ತ್ರ, ಇಲ್ಲೊಂದು ಐತಿ ನೋಡಿ ದೋಸ್ತರ, ನೀಲ್ ಮರಿ ದೋಸ್ತರ ಇದು. ಇದು ಹಾಲಲ್ ಐತೆ, ಹಾಲಲ್ ಐತೆ ಅಂತ ನೋಡಿ ದೋಸ್ತರ, ಅಂದ್ರೆ ಮರಿಕುರಿ ದೋಸ್ತರ. ಇದು ರೇಟ್ ಹೆಂಗ್ ಹೇಳ್ತಾರೆ ಕೇಳೋಣ ಬರ್ರಿ ದೋಸ್ತರ. ತಮ್ಮ, ರೇಟ್ ಎಷ್ಟು ಐತ್ರಿ ಇದು?
ಇಪ್ಪತ್ತೈದು.
ಇಪ್ಪತ್ತೈದು ನೋಡಿ ದೋಸ್ತರ, ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ ಇದು ನೀಲ್ ಮರಿ. ಬಲ್ ಮರಿ ನೋಡ, ಬಲ್ ಮರಿ ನೋಡಿ ದೋಸ್ತರ, ಬಲ್ ಹಚ್ಚತ್ರಿ ಇದು. ಚಲೋ ಐತಿ ನೋಡಿ ದೋಸ್ತರ, ಒಳ್ಳೆ ಸೈಜ್ ಐತಿ. ಯಾವ ತಮ್ಮ? ಬಾಗಲಕೋಟೆ. ನಂಬರ್ ಏನ ನೋಡಿ ದೋಸ್ತರ, ಅಲ್ಲಿ ಅವ್ರ ಅಣ್ಣಾರ್ ಅದಾರ, ಅವ್ರ ಅಣ್ಣಾರ್ ಕೇಳ್ ಬರ್ರಿ ದೋಸ್ತ ನಂಬರ್. ತಮ್ಮ ನಂಬರ್ ಗೊತ್ತಿಲ್ಲ ಅಂತ ಹೇಳಣ್ಣ.
ಎಪ್ಪತ್ನಾಲ್ಕು ಎಂಬತ್ಮೂರು ತೊಂಬತ್ತೊಂದು ತೊಂಬತ್ತೊಂದು ತೊಂಬತ್ತಾರು ಮೂವತ್ತೊಂದು ಮೂವತ್ತೊಂದು.
ಎಪ್ಪತ್ನಾಲ್ಕು ಎಂಬತ್ಮೂರು ತೊಂಬತ್ತೊಂದು ತೊಂಬತ್ತಾರು ಮೂವತ್ತ ಮೂವತ್ತೊಂದು. ನೋಡಿ ದೋಸ್ತರ, ಹಂಗೆ ಯಾರಿಗ್ರಿ ಮರಿ ಇದ್ರ ಕಾಲ್ ಮಾಡಿ ಕೇಳಿ ದೋಸ್ತರ. ನೋಡಿ ದೋಸ್ತರ, ಇಲ್ಲೊಂದು ಐತಿ ನೋಡಿ ದೋಸ್ತರ, ಒಳ್ಳೆ ಸೈಜ್ ಇದ್ ಮರಿ ದೋಸ್ತರ. ಗಡ್ಡೆ ಗಿಡ್ಡೆಲ್ಲ ಹೆಂಗೈತಿ ನೋಡಿ ದೋಸ್ತರ. ಇದು ಎಸಲ್ ಐತಿ ಕೇಳ್ ಬರ್ರಿ ದೋಸ್ತರ. ಅದರ ನಮಸ್ಕಾರ ರೀ. ಎಸಲ್ ಐತ್ರಿ ಸರ್?
ನಾಲ್ಕಲ್ರಿ.
ನಾಲ್ಕಲ್ಲಿ ನೋಡಿ ದೋಸ್ತರ, ಇದು ನಾಲ್ಕಲ್ಲಿ ಐತೆ ಅಂತ ದೋಸ್ತರ. ಎಷ್ಟು ಐತ್ರಿ ಸರ್ ಅಪ್ಪರ?
ನಲ್ವತ್ತೈದು.
ನಲ್ವತ್ತೈದು ನೋಡಿ ದೋಸ್ತ, ನಲ್ವತ್ತೈದು ಸಾವಿರ ಹೇಳ್ತಾರೆ ನೋಡಿ ದೋಸ್ತರ. ಯಾವ ಸರ್? ಅಲ್ಕುರ್ಕಿ. ನೋಡಿ ದೋಸ್ತರ, ಅಲ್ಕುರ್ಕಿ ನೋಡಿ ದೋಸ್ತರ, ಇದು ಮರಿ ನಲ್ವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ ಅಪ್ಪರ. ದೋಸ್ತರು ನೋಡ್ರಿ, ಮಾರ್ಕೆಟ್ ಅಂತೂ ಮುಗಿಯಕ್ ಬಂತು. ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ವಿಡಿಯೋ ಮಾಡಿ ಹಾಕಿನ ದೋಸ್ತರ. ನಮ್ಮ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ದೋಸ್ತರ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ದೋಸ್ತರ. ನಮಸ್ಕಾರ.